ಆಟಿ ಗಮ್ಮತ್ತು ಎಂಬ ನಾಮಪದದಡಿ ನಾವಿಂದು ಆಟಿ ದಿನದ ಆಚರಣೆ ಮಾಡುತ್ತಿರುವುದಾದರೂ ಆಟಿ ಅಂದು ಸಂತೋಷ ಪಡುವ ದಿನಗಳಲ್ಲ, ಬದಲಾಗಿ ಕಷ್ಟದ ದಿನಗಳಾಗಿತ್ತು. ಇನ್ನು ನಾವು ಯಾಂತ್ರಿಕ ಬದುಕಿನಲ್ಲಿದ್ದೇವೆ, ಆದರೆ ಮಕ್ಕಳಿಗೆ ನಮ್ಮ ತುಳುವ ಸಂಸ್ಕಾರ ಸಂಸ್ಕೃತಿಯನ್ನು ತಿಳಿ ಹೇಳುವ ಅನಿವಾರ್ಯ ಸ್ಥಿತಿಯಲ್ಲಿದ್ದೇವೆ ಎಂಬುದಾಗಿ ಎರ್ಮಾಳು ನಾರಾಯಣಗುರು ಮಹಿಳಾ ಮಂಡಳಿಯ ಅಧ್ಯಕ್ಷೆ ಸುಕನ್ಯಾ ವೀರೇಶ್ ಹೇಳಿದ್ದಾರೆ. ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ನಮ್ಮ ಯುವ ಪೀಳಿಗೆ ಪಿಜ್ಜಾ, ಬರ್ಗರ್ನಂತಹ ಫಾಸ್ಟ್ ಫುಡ್ಗಳಿಗೆ ಹೊಂದಿಕೊಂಡಿದ್ದು, ನಮ್ಮ ಹಿರಿಯರು ಅಂದಿನ ದಿನಗಳಲ್ಲಿ ಆಯುರ್ವೇದ ಗುಣಗಳಿದ್ದ ಸೊಪ್ಪು ತರಕಾರಿಗಳನ್ನು ಸೇವಿಸಿ ನೂರಾರು ವರ್ಷ ಆರೋಗ್ಯವಂತರಾಗಿ ಬಾಳಿ ಬದುಕಿದ ಬಗ್ಗೆ ನಮ್ಮ ಯುವ ಪೀಳಿಗೆಗೆ ತಿಳಿ ಹೇಳುವ ಅಗತ್ಯವಿದೆ. ಅದರೊಂದಿಗೆ ಅವರಿಗೆ ನಮ್ಮ ದೇಶದ ಸಂಸ್ಕಾರ ಸಂಸ್ಕೃತಿಗಳನ್ನು ಮನದಟ್ಟು ಮಾಡುವ ಮೂಲಕ ನಮ್ಮ ಜೀವನದ ಮುಸ್ಸಂಜೆಯಲ್ಲಿ ನಾವು ವೃದ್ಧಾಶ್ರಮ ವಾಸಿಗಳಾಗುವುದು ತಪ್ಪಿಸಬಹುದಾಗಿದೆ ಎಂದರು.
ಆಂಡ ಆರಾಮಲ್ಪುನ ದಿನ ಬಂಜಾರ ತಿಂದದ ಜಪ್ಪರಗದಾಲ ಅಂಚಿನದಾಲ ತಿನಸುದಾಲ ಇತ್ತಜಿ ದುಂಬುದ ಕಾಲ ಪೂರಕಲೆಗ್ಲ ಗೊತ್ತುಂಡು. ಎಲ್ಲೆ ಜೋಕುಲೆಗ್ಲ ಇಲ್ಲದ ಕುಲು ಪನೊಂದುಪ್ಪೆರು ಎಂಕಲ ಈತ ಬಂಗ ಬೈದ ಆತ ಬಂಗ ಬೈದ ಅಂದ್. ಇಂದ ಆಟಿಡೊಂಜಿ ದಿನ ಮಲ್ಪುನ ಒಂದು ಮುಖ್ಯ ಕಾರಣದ ಪನ್ನಗ ಇತ್ತದ ಯುವ ಪೀಳಿಗೆ ಪೀಳಿಗೆಗ್ ಒಂದು ಆಟಿದ ದಾದ ಮಹತ್ವ, ನಮ್ಮ ತುಳುನಾಡ ದಾದಪುರ ಸಂಸ್ಕೃತಿ ಉಂಡು, ಅವಲ ಕಲೆ ಒಂಜಿ ತೆರಿಯಾಡು ಪನ್ಪಿನ ಒಂಜಿ ಎಲ್ಲೆ ಮಟ್ಟದ ನಮ್ಮ ಆಲೋಚನೆ ದೀದ್ ನಮ್ಮ ಒಂದು ಕಾರ್ಯಕ್ರಮ ಮಲ್ದ. ನಮ್ಮ ಇನಿ ಮಲ್ದಿನ ಕಾರ್ಯಕ್ರಮನ ದುಂಬ ಸಲ ನಮ್ಮ ಉಂದೆಡ್ಲ ಲಾಯಕ ರೀತಿದ ಮಲ್ಪುಗ ಪೂರಕಲ ಸಹಕಾರ. ಆಟಿದ ಆ, ದಾದ ತಿನಸು ಪನ್ನಗ ಆ, ನಮ್ಮ ಸುತ್ತಮುತ್ತಲ ಬೆಳೆಯುವಂತ ತೊಜಂಕಾವು ಬೊಕ ಆ, ತಿಮರೆ, ಬೇತೆ ಪೆಲಕಾಯಿದ ಬೋಲೆ, ಪೆಲಕಾಯಿ ಉಪ್ಪಡ್ ಬಚ್ಚಿರು, ಪೆಲಕಾಯಿದ ಕೈಪು, ರಚ್ಚದ ಚಟ್ನಿ ಅವೇನ್ ಪೂರ ದುಂಬು ಅವೇನ ಮಲ್ತದ ಬಂಜಾರ ಗಂಜಿ ಉಂಡುದ ಆಟಿದ ತಿಂಗಳು ಅಂತ ಆರಾಮ ಮಲ್ತೊಂದಿತ್ತೆ. ದಾಪನ ಆಟಿದ ತಿಂಗಳು ಒಂಚೂರು ಅಕಲೆ ಆರಾಮ್ ಬೊಕ್ಕ ಕೂಡ ಕಂಡ ಪೋಡು ಬೆನೋಡು ಅಂಚ ಪೂರ ಬೇಲೆ. ಆಂಡ ಇತ್ತದ ಕಾಲಡು ಪೂರಗಲೆಗ್ಲ ಓಲ ಗೊತ್ತುಜಿ ಯಾಂತ್ರಿಕ ಬದುಕು ಪನಗ ಕಾಂಡಲಕ್ಕುವೆರು ಶಾಲೆ ಪೋಪನಗಲ ಶಾಲೆ ಪೋಪೆರು ಕಲ್ತದ ಪೂರ ಆಯ್ ಬೊಕ್ಕ ಕೆಲ್ಸ ಪೋಪೆರು ಅವೇ ಪೂರ. ಆಂಡ ನಮ್ಮ ತುಳುನಾಡದ ದಾದ ಸಂಸ್ಕೃತಿ ಉಂಡು ಇತ್ತದ ಜೋಕುಲೆಗ್ಲ ಒಂಚೂರು ತೆರಿಯಾಡಂದು ಪನ್ಪಿನ ಆಲೋಚನೆ ನಮ್ಮೊಂದು ಕಾರ್ಯಕ್ರಮ ಮಲ್ದ.